ವೈಲ್ಡ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಅನ್ಕೊಂಡೆ.
ಯಾಕೆ ನೀನು ಅನ್ಕೊಂಡಿದ್ದ ಥರ ಇಲ್ವಾ?
ನಿನ್ನ ಹತ್ರ ಮೇಕಿಂಗ್ ಚಾರ್ಜಸ್ಸು ಇಲ್ಲ, ವೇಸ್ಟೇಜು ಇಲ್ಲ.
ಆ
ನಿನ್ನ ಹೆಂಡತಿ ತುಂಬ ಪಾಪ. ಊರಲ್ಲಿ ಎಷ್ಟು ಹೆಂಗಸರು ನಿನ್ನ ಜೊತೆ ಇರೋ ಥರ ಕನ್ಸು ಕಾಣ್ತಾ ಇರ್ತಾರೆ.
ಅದು ಅರ್ಜೆಂಟಾಗಿ ಕೆಲಸ ಇದೆಯಲ್ಲ,
ಹ್ಮ್
ಅದೇ ಬೇಗ.
ನನ್ನ ಬಾಯಿ ಮುಚ್ಚಿ ಏನು ಪ್ರಯೋಜನ? ಒಳ್ಳೆ ಡಾಕ್ಟ್ರ್ ಇದ್ರೆ ಹೋಗಿ ನೋಡು.
ಪಪ್ಪೆ ಪಪ್ಪೆ, ನೀನು ಇಲ್ಲಿ ಬಂದವ್ರ ಹತ್ರ ಏನು ಡಿಸ್ಕಷನ್ ಮಾಡಬೇಡ.
ಹ್ಮ್
ಆ ತಗೋ.
ಇಷ್ಟೇನಾ? ಇಷ್ಟೇನಾ? ಸರ್, ನಿಮ್ಮ ಪಾಕೆಟಲ್ಲಿರೋದು ಏನಾದರೂ ಕೊಟ್ಟೋದ್ರೆ ಗುರ್ತಾಗಿಟ್ಕೊಳ್ತೀನಿ.
ತಗೋ.
ಸರ್, ಬೇಗ ಒಂದು ಒಳ್ಳೆ ಡಾಕ್ಟ್ರು ನೋಡಿ ಟ್ರೀಟ್ಮೆಂಟ್ ತಗೊಂಡು ಬನ್ನಿ. ಈ ಪಪ್ಪಿ ಹತ್ರ ಏನು ಸ್ಪೆಷಾಲಿಟಿ ಅಂತ ಆಮೇಲೆ ಗೊತ್ತಾಗತ್ತೆ.